ಅಣ್ಣ ತಮ್ಮ ಬಂಧು ಬಳಗ ಎಲ್ಲಿ ತನಕ, ಅಟ್ಟಿ ಬಾಗಿಲು ತನಕ, ರಂಗದ ಕಲ್ಲನ್ ತನಕ, ಸತ್ತಾಗ ಬರುವರು ತಮ್ಮ ಎಲ್ಲಿ ತನಕ, ಕಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾರೋ ಒಬ್ಬ ವ್ಯಕ್ತಿಗೆ ಡಾಕ್ಟರ್ ಹೇಳಿದ್ರಂತೆ, ನಿನ್ನ ಆಯುಸ್ ಮುಗೀತ್ ಕಣಯ್ಯ, ಏನ್ ಇನ್ನೊಂದು 15 ದಿವಸ ಬದುಕ್ತಿ ಅಷ್ಟೇ, ಸತ್ತು ಹೋಗ್ತೆ ಅಂದ್ರು. ನೇರವಾಗಿ ಹೇಳ್ಬಿಟ್ರು ಡಾಕ್ಟ್ರು. ತುಂಬಾ ದುಃಖ ಆಯ್ತು, ಅನ್ನ ಸೇರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಒದ್ದಾಡ್ತಾನೆ ಮಲ್ಕೊಂಡು. ದುಃಖ ಬರ್ತಾ ಬರ್ತಾ ಒಂದು ಯೋಚನೆ ಬಂತು ಅವನಿಗೆ, ಅಲ್ಲ ಸಾಯ್ದೇನೋ ಸಾಯ್ತೀನಿ, ನಾನೊಬ್ನೇ ಯಾಕೆ ಸಾಯ್ಬೇಕು, ಹೊಸಿ ಜನ ಪಾರ್ಟಿ ಕೊಡ್ಸಿವ್ನ, ಹೊಸಿ ಸ್ನೇಹಿತರವ್ರ ಊರಲ್ಲಿ ಯಾವ ನಾರ ಒಬ್ಬನ ಜೊತೆಲಿ ಕರ್ಕೊಂಡೋಗ್ಬೇಕು ಅಂತೇಳಿ, ಒಬ್ಬನೇ ಯಾಕೆ ಸಾಯ್ಬೇಕು. ಅದಕ್ಕೆ ಅವ್ನು ತೀರ್ಮಾನ ಮಾಡ್ದ, ಒಬ್ಬ ಸ್ನೇಹಿತ ಅವನೇ, ಅವ್ನು ಕರ್ಕೋಗ್ಬೇಕು ಜೊತೆಲಿ, ನಾನು ಕರ್ಕೋಗ್ಬೇಕಲ್ಲ ಅಂತ. ಅದಕ್ಕೆ ಅವನೇನ್ ಮಾಡ್ದ, ಒಬ್ಬ ಸ್ನೇಹಿತನ ಹತ್ರ ಬಂದ. ಗೆಳೆಯ ಏನೋ ಬಂದೆ ಅಂದ. ಬಾಪ ಎಲ್ಲ ಹೋಗ್ಬೇಕು ಬರೋ ಅಂದ. ಬತ್ತೀನಿ ನಡಿಯಪ್ಪ, ನಾನು ಫ್ರೀಯಾಗಿ ಉನ್ಕನ ಕೆಲಸ ಎಲ್ಲ ಮುಗ್ದದೆ ಅಂದ. ಬಂದೇ ಬತ್ತೀಯ ಅಂದ. ಗ್ಯಾರಂಟಿ ಬರ್ತೀನಿ ಅಂದ. ಬಂದೇ ಬರ್ತೀನಿ ಅಂತ ನನಗೆ ಮಾತು ಕೊಡು, ಪ್ರಮಾಣ ಮಾಡು ಅಂದ. ಆಗ ಸ್ವಲ್ಪ ಅನುಮಾನ ಬತ್ತು ಅವನಿಗೆ, ಏನು ಮಾತು ಕೊಡು ಪ್ರಮಾಣ ಮಾಡು ಅಂತ ಎಲ್ಲೂ ಕರ್ಕೋದನೋ ಕಾಣಲ್ಲಪ್ಪ ಅಂತ. ಎಲ್ಲಿಗೆ ಅಂತ ಹೇಳ್ಬಿಡಪ್ಪ, ಆಮೇಲೆ ಮಾತು ಕೊಟ್ರೆ ಆಯ್ತದೆ ಅಂದ. ಏನೂ ಇಲ್ಲ, ಡಾಕ್ಟ್ರ್ ಹೇಳ್ಬಿಟ್ಟವ್ರೆ, ನಂಗೆ ಸಾವು ಹತ್ರ ಬಂದ್ಬಿಡ್ತು, ಸತ್ತೋಯ್ತಿ ಅಂತ ಹೇಳೋರು ಕಣೋ, ಒಬ್ಬನೇ ಸಾಯಿಗೆ ಭಯ ಆಯ್ತದೆ, ನೀನು ಬಂದ್ಬಿಡು ಜೊತೆಲಿ ಸತ್ತೋಮ ಅಂದ. 9 ಅಡಿ ಹಿಂದ್ಕೊಂಡಬಿಟ್ಟ ಅವನು. ಅಯ್ಯೋ ನೀನು ಮನ್ಕಾಯವಾಗ ಏನು ಕೆರೆಪೇಟೆ ಕರ್ದಂಗೆ ಕರೀತೀಯಲ್ಲ ಮಾರಾಯ, ಸತ್ತೋಯ್ತಿಂಬ ಅಂತ. ಅಲ್ಲ ಕಣೋ, ನಿಂಗೆ ಸಾವು ಬಂದ್ರೆ ನಾನ್ಯಾಕೆ ಬರೋಣ ಜೊತೆಲಿ ಅಂದ ಅವನು. ನೀನ್ ಬರ್ಬೇಕು, ನೀನ್ ಎಂಥ ಸ್ನೇಹಿತ ನನಗೆ, ನಿನ್ನನ್ನು ಸಂಪಾದನೆ ಮಾಡೋಕ್ಕೋಸ್ಕರ ಇಡೀ ಊರ್ ಜನ ನಿಷ್ಠುರ ಮಾಡ್ಕೊಂಡೆ, ಅಣ್ತಮ್ಮಂದ್ರು ದೂರ ಆದ್ರು, ಬಂಧು ಬಳಗ ದೂರ ಆದ್ರು, ಆದ್ರೂ ನೀನೇ ಹೆಚ್ಚು, ನೀನೇ ಹೆಚ್ಚು, ಅವರೆಲ್ಲರಿಗಿಂತ ನೀನೇ ಹೆಚ್ಚು ಅಂತ ನಂಬದೆ ನಾನು. ಈಗ ನೀನು ನನ್ನ ಜೊತೆಲಿ ಬರ್ಬೇಕಲ್ವ ಸ್ನೇಹಿತ ಅಂದ. ಅದಕ್ಕೆ ಅವನಂದ, ಅಪ್ಪ ಇವೆಲ್ಲ ತಪ್ಪು, ಹಂಗೆಲ್ಲ ಕರಿಬಾರ್ದು ನನ್ನ, ನಾನು ಬರೋಕ್ಕಾಗಲ್ಲ ಅಂದ. ಬರ್ಲೇಬೇಕು, ಬರೋಕ್ಕಾಗಲ್ಲ ಕಣಯ್ಯ. ಮತ್ತೆ ಅವತ್ತಂಗಂದೆ ನೀನು ಏನಂದೆ, ಒಳ್ಳೆ ತಾವು ಕೂತ್ಕೊಂಡು ಅಂದಲ್ಲ, ನಾವಿಬ್ರು ಎರಡು ದೇಹ ಒಂದೇ ಪ್ರಾಣ ಅಂದಲ್ಲಪ್ಪ. ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗಿತ್ತು ಗೊತ್ತಿಲ್ಲದೆ ಅನ್ಬಿಟ್ಟೆ, ಹೋಗಪ್ಪ ತಪ್ಪಾಯ್ತು ಅಂದ ಅವನು. ಹಂಗಾರೆ ಬರುದಿಲ್ವಾ? ಬರಲ್ಲ. ಮತ್ತೆ ನಿನ್ನನ್ನ ನಾನೆಲ್ಲರನ್ನು ವಿರೋಧ ಕಟ್ಕೊಂಡು ಸಂಪಾದಿಸಿದ್ದಕ್ಕೆ ಏನು ಪ್ರಯೋಜನ ಹೇಳು, ನೀನ್ ಜೊತೆಲಿ ಬರ್ದೇ ಆದ್ಮೇಲೆ ಅಂದ ಅವನು. ಅದಕ್ಕೆ ಅವನು ಹೇಳ್ದ, ನನ್ನನ್ನು ಸಂಪಾದಿಸಿದ್ದಕ್ಕೊಂದು ಪ್ರಯೋಜನ ಅದೇ ನಿನಗೆ. ನೀನು ಸತ್ತ ದಿವಸ ನಿನಗೊಂದು ಹೂವಿನ ಪಲ್ಲಕ್ಕಿ ಕಟ್ಟಿಸ್ತೀನಿ, ಸ್ನಾನ ಮಾಡಿಸಿ ರೇಷ್ಮೆ ಬಟ್ಟೆ ಉಡಿಸ್ತೀನಿ, ಒಳ್ಳೆ ಬ್ಯಾಂಡ್ ಸೆಟ್ ಬಡಿಸಿ ಊರು ತುಂಬ ಮೆರವಣಿಗೆ ಮಾಡಿಸಿ ನಿನ್ನನ್ನು ಅಚ್ಚುಕಟ್ಟಾಗಿ ಸಂಸ್ಕಾರ ಮಾಡಿಸ್ತೀನಿ. ನಂತರ ತಿಥಿ ಕಾರ್ಯಕ್ರಮ ಇದೆಯಲ್ಲ, ಅವತ್ತು ಒಂದು 5,000 ಜನಕ್ಕೆ ಸಿಹಿ ಊಟ ಹಾಕಿಸ್ತೀನಿ, ಒಳ್ಳೊಳ್ಳೆ ಕಲಾವಿದ್ರ ಕರ್ಕೊಂಬಂದು ಹರಿಕತೆ ಮಾಡಿಸ್ತೀನಿ, ಅವೆಲ್ಲ ನಾನು ಮಾಡಿಸ್ತೀನಿ, ನೀನು ನಡಿಯಪ್ಪ ಮೊದಲು ಅಂದ ಅವನು. ಲೇ, ನೀ ಜೊತೆಲೇ ಬರ್ದೇ ಇದ್ಮೇಲೆ ನೀನು ಮೆರವಣಿಗೆ ನೋಡಕ್ ಬಂದನಪ್ಪ ನಾನು, ನಿನಗೋಸ್ಕರ ಎಲ್ರನ್ನೂ ದೂರ ಮಾಡ್ಕೊಂಬಿಟ್ನಲ್ಲ, ಆಯ್ತು ಬಿಡು, ನೀನು ಇಲ್ದಾರೆ ಅವ್ನು ಕರ್ಕೊಯ್ತೀನಿ ಅಂದ. ಯಾರನ್ನ ಕರ್ಕೋಗು ನಾನು ಬಿಟ್ಬಿಡಪ್ಪ ಅಂದ ಅವನು. ಇನ್ನೊಬ್ಬನ ಹತ್ರ ಹೋದ, ಇನ್ನೊಬ್ಬ ಸ್ನೇಹಿತನ ಹತ್ರ, ಗೆಳೆಯ ಏನಪ್ಪ ಅಂದ. ಬಾರೋ ನನ್ನ ಜೊತೆ ಅಂದ. ಎಲ್ಲಿಗೆ ಅಂದ. ಸಾವು ಬಂದದೆ ಸತ್ತೋಮ ಬಾಪ ಅಂದ. ಸಾವು ನಿನಗೆ ಬಂದದೆ ನಾನ್ಯಾಕಪ್ಪ ಬರೋನೆ ಅಂದ ಅವನು. ನೀನ್ ನನ್ನ ಸ್ನೇಹಿತ ಅಲ್ವಾ? ಹ್ಞೂ ಹಂಗನ್ಬಿಟ್ಟು ಸತ್ತೋದಾಗ ಬರೋಕ್ಕಾದದಪ್ಪ, ಮತ್ತೆ ನಿನ್ ಸಂಪಾದನೆ ಮಾಡೋದಕ್ಕೆ ಏನ್ ಪ್ರಯೋಜನ? ಏ ಹಂಗೆಲ್ಲ ಅನ್ಕೋಬೇಡ ನೀನು, ನೀನ್ ನನ್ನ ಸಂಪಾದಿಸಿದ್ದಕ್ಕೆ ನಾನೇನ್ ಮಾಡ್ತೀನಿ ಗೊತ್ತಾ? ನೀ ಸತ್ತೋದ್ ದಿವಸ ನಿನ್ ಮನೆ ಬಾಗ್ಲ ಕೂತ್ಕೊಂಡು ತಲೆ ಮೇಲೆ ಧೂಳು ಉಯ್ಕೊಂಡು ಬಟ್ಟೆ ಎಲ್ಲ ಹರ್ಕೊಂಡು ಲಬ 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 ಅಂತ ಊರೆಲ್ಲ ಬಡ್ಕತ್ತೀನಿ. ಇಲ್ಲಿಂದ ನಮ್ಮೂರ್ ಸ್ಮಶಾನ 1 ಕಿಲೋಮೀಟರ್ ಅದೇ ಕಣಪ್ಪ. ಯಾಗಲೂ ನೋವು ಬಂದರೂ ಚಿಂತೆ ಇಲ್ಲ, TT injection ಹಾಕ್ಸ್ಕೊತೀನಿ ಸಂದಕ್ಕೆ ಹೋಗಿ ಸ್ಮಶಾನ ಗಂಟ ನಾನು ಹೊರ್ತೀನಿ ನಿನ್ನ, ಅಲ್ಲಿನ ಮುಂದಕ್ಕೆ ನಾ ಬರೋದಿಲ್ಲ ಅಂದ. ಏಯ್, ನೀ ಜೊತೆಲೇ ಬರ್ದೇ ಆದ್ಮೇಲೆ ನೀನು ಬಡ್ಕೊಂಡದ್ದು ನೀ ಕೆಚ್ಕೊಂಡದ್ದು ಅವೆಲ್ಲ ನೋಡಕ್ ಬರ್ತೀನ ನಾನು, ಬಾರೋ ಅಂದಲೇ. ಸುಮ್ಮನೋಗು, ನಾನ್ಯಾಕೆ ಬರೋನೆ ಅಂದ. ನೀ ಬರಲ್ಲ ಹಂಗಾರೆ, ಬರೋದಿಲ್ಲ, ಆಯ್ತು ಬಿಡು, ಇನ್ನೊಬ್ಬನ ಕರ್ಕೊಯ್ತೀನಿ ಅಂದ. ಯಾರನ್ನ ಕರ್ಕೋಗಪ್ಪ, ನಾನು ಬರೋದಿಲ್ಲ. ಆ ಮೂರನೇ ಸ್ನೇಹಿತನ ಹತ್ರ ಬಂದ. ಗೆಳೆಯ, ನೀನ್ ನನ್ನ ಜೊತೆ ಬರ್ತೀಯ? ಗೆಳೆಯ ಎಲ್ಲಿಗೆ? ನಾ ಸಾಯ್ತಿದ್ದೀನಿ ಕಣೋ, ಸಾವತ್ರ ಬಂತು ಕಣೋ, ಈ ದೇಹಕ್ಕೂ ಆತ್ಮಕ್ಕೂ ಸಂಬಂಧ ಮುಗೀತಾ ಇದೆ, ನೀನ್ ನನ್ನ ಜೊತೆ ಬರಬೇಕು. ಅದಕ್ಕೆ ಅವನು ಹೇಳ್ದ, ನೀ ಸತ್ತಾಗ ನಿನ್ ಜೊತೆ ಬರೋಕೆ ನಾನಿರುವುದು ಕಣಯ್ಯ, ಬರ್ತೀನಿ ನಡಿ ಅಂದ. ಬರ್ತೀನಿ ನಡಿ. ಸಂತೋಷ ಆಯ್ತು ಅವನಿಗೆ. ಖಂಡಿತವಾಗಿ ಖಂಡಿತವಾಗಿ ನಿನ್ನ ಅಂತಃಶಕ್ತಿಯೇ ನಾನು, ನಿನ್ನ ಸಾಕ್ಷಿ ಪ್ರಜ್ಞೆಯೇ ನಾನು, ನೀನು ಈ ಲೋಕದಲ್ಲಿ ಬದುಕಿದ್ದಕ್ಕೆ ಆಧಾರ ಮೂಲ ನಾನೇ, ನಾನು ಬರ್ತೀನಿ ನಡಿಯೋ ಅಂದ. ತುಂಬಾ ಸಂತೋಷ ಆಯ್ತು. ಅವನು ಸತ್ತ, ಆ ಮೂರನೇ ಸ್ನೇಹಿತ ಜೊತೆಲಿ ಹೊರಟ. ಈ ಮೂರು ಜನ ಸ್ನೇಹಿತರು ಕಾಲ್ಪನಿಕ ನಾನು ಹೇಳಿದ್ದು. ಆ ಸ್ನೇಹಿತರು ಅವನೊಬ್ಬನಿಗಲ್ಲ, ನನಗೂ ಇದ್ದಾರೆ, ನಿಮ್ಮೆಲ್ರಿಗೂ ಕೂಡ ಇದ್ದಾರೆ. ಯಾರು ಗೊತ್ತಾ ಆ ಮೂರು ಜನ? ಮೊದಲ ಸ್ನೇಹಿತಾನೇ ಹಣ, ಎರಡನೇ ಸ್ನೇಹಿತಾನೇ ಸಂಬಂಧ, ಮೂರನೇ ಸ್ನೇಹಿತಾನೇ ನಾ ಮಾಡಿದ ಧರ್ಮ. ಮೊದಲನೇ ಹಣ ಏನ್ ಮಾಡ್ತಾ ಇವತ್ತು? ಮೆರವಣಿಗೆ ಮಾಡಿಸ್ತಾವತ್ತು, ಬ್ಯಾಂಡ್ ಸೆಟ್ ಬಡಿಸ್ತು, ಸಾಮಾನು ಹಾಕಿಸ್ತು, ಒಳ್ಳೆ ಊಟ ಹಾಕಿಸ್ತು.
ನನ್ನ 90 ಕಿಲೋಮೀಟರ್ ಕರ್ಕೊಂಬಂದಿದೆ ದುಡ್ಡು ಹಾಡಳು ಕಿಲಿಗಂಟ. ಅದು ಹಣ ಮಾಡಿದ ಕೆಲಸ. ಸಂಬಂಧ ಏನು ಮಾಡ್ತು? ಅವತ್ತು ಬಡ್ಕಂತು, ಶಿವೇಗೌಡ್ರೆ ಅಂತ ಎದೆ ಮೇಲೆ ಬಿದ್ದು ಒದ್ದಾಡ್ತು, ಕಣ್ಣೀರು ಹಾಕ್ತು. ಆದರೆ ಇವತ್ತು ಶಿವೇಗೌಡ್ರ ಜೊತೆ ಅವರು ಮಾಡಿದ ಧರ್ಮ ಸಾಗಿ ಹೋಗ್ತಾ ಇದೆ ಬಂಧುಗಳೇ. ಅದಕ್ಕೆ ನಾವು ಈ ಜಗತ್ತೆಲ್ಲ ಮೆಚ್ಚಲಿಕ್ಕೆ ಆಗೋದಿಲ್ಲ. ಇಡೀ ಊರವ್ರು ನನ್ನ ಮೆಚ್ಕೋಬೇಕು ಅಂದರೆ ಅದು ಶುದ್ಧ ತಪ್ಪು. ಯಾರು ಮೆಚ್ಕೊಳ್ಳೋದಿಲ್ಲ ನಮ್ಮನ್ನು. ನೀವೆಷ್ಟೇ ಒಳ್ಳೆಯವರಾಗಿರಿ, ಎಷ್ಟೇ ಪ್ರಾಮಾಣಿಕರಾಗಿರಿ, ನನ್ನನ್ನು ಒಪ್ಕೊಳ್ಳಿಕ್ಕೆ ಅವ್ರು ಸಿದ್ಧ ಇಲ್ಲ ಅಂದಾಗ ನಾ ಮಾಡುವ ಒಳ್ಳೆಯ ಕೆಲಸನೂ ಅವ್ರು ಕೆಟ್ಟದಾಗೆ ಕಾಣ್ತದೆ. ಅದಕ್ಕೆ ಯಾರು ಮೆಚ್ಚಿಸ್ಬೇಕು? ಅಂತಃಶಕ್ತಿ, ಆತ್ಮಶಕ್ತಿ, ಮನಸ್ಸಾಕ್ಷಿ ಮೆಚ್ಚಿಸಬೇಕು. ಆ ಮೆಚ್ಚಿಸೋ ಮೂಲಕ ನಾವು ಆ ಭಗವಂತನಿಗೆ ಹತ್ತಿರವಾಗಬೇಕು. ಕೇಳಿಸೋಣ, ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ, ಇದು ಎಂದೆಂದಿಗೂ ಕೂಡ ಸ್ಥಿರವಿಲ್ಲ. ದರೆಯ ನಂಬಿ ಬಂದೆ, ಈ ಮರ್ಮ ತಿಳಿಯದೋದೆ, ಈ ಲೋಕದ ಮೋಸವ ನಾನು ಅರಿಯದೋದೆನಲ್ಲೋ ಶಿವನೇ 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 ಶಿವನೇ. ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ, ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ. ಮಾಯದ ಈ ಘೋರ ಜೀವನ ಸ್ಥಿರವಿಲ್ಲ, ವಿಧಿ ಬರಹದ ಈ ಘೋರ ಜೀವನ ಸ್ಥಿರವಿಲ್ಲ, ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ. ಕಾಮ ಕ್ರೋಧ ಲೋಭ ಕಾಡಿತು ನನ್ನನ್ನೆಲ್ಲ, ದುರಾಸೆಗೆ ಬಲಿಯಾಗೋದೆ ಈ ಚಿರವ ತಿಳಿಯಲಿಲ್ಲ. ಅಯ್ಯೋ ಶಿವನೇ. ಕಾಮ ಕ್ರೋಧ ಲೋಭ ನನ್ನ ಬಿಡದಿ ಕಾಡಿತಲ್ಲ, ಜಗದ ಮರ್ಮವ ನಾನು ತಿಳಿಯದೋದನಲ್ಲ. ಈ ದೇಹದಿಂದ ಹಾರಿ ಹೊರಟರೆ ಯಾರು ಬರಲಿಲ್ಲ, ಈ ಜಗದ ಬಂದವ ತೊರೆದು ಹೊರಟರೆ ನನ್ನವರು ಯಾರಿಲ್ಲ, ಈ ಜಗದಲ್ಲಿ ನನ್ನೋರು ಯಾರಿಲ್ಲ. ಆ ಓ ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ. ಬೆನ್ನಿಗೆ ಬಿದ್ದವರಾರು ನನ್ನ ಹಿಂದೆ ಬರಲು ಇಲ್ಲ, ನಾ ಸಾಕಿದ ಮಕ್ಕಳು ನನ್ನ ಕೈ ಹಿಡಿದು ಒಯ್ಯಲಿಲ್ಲ. ಶಿವನೇ ಭೈರವ. ಬೆನ್ನಿಗೆ ಬಿದ್ದವರಾರು ನನ್ನ ಹಿಂದೆ ಬರಲು ಇಲ್ಲ, ತುತ್ತ ಕೊಟ್ಟ ಮಕ್ಕಳು ಕೈ ಹಿಡಿದು ಬರಲು ಇಲ್ಲ. ನಾ ಒಡೆದಾಡಿದವರು ನನ್ನ ಮುಂದೆ ಕೈಯ ಮುಗಿದರಲ್ಲ. ಇಲ್ಲಿ ಶತ್ರು ಮಿತ್ರ ಯಾರಾದರೂ ನನ್ನ ಜೊತೆಗೆ ಬರಲಿಲ್ಲ, ನನ್ನ ಜೊತೆಗೆ ಬರಲಿಲ್ಲ. ಆ ಓ ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ, ಮಾಯದ ಈ ಘೋರ ಜೀವನ ಸ್ಥಿರವಿಲ್ಲ, ವಿಧಿ ಬರಹದ ಈ ಘೋರ ಜೀವನ ಸ್ಥಿರವಿಲ್ಲ.